ಈ ಜಗತ್ತಿಗೆ ಕೀರ್ತನೆ ದಾಸರ ಪದಗಳಿಂದ ಶಾಂತಿ ಸಂದೇಶವನ್ನು ಸಾರಿದ ದಾಸಶ್ರೇಷ್ಠ ಭಕ್ತ ಕನಕದಾಸರ ತತ್ವಗಳನ್ನು ಜೀವನದಲ್ಲಿ ನಾವೆಲ್ಲರೂ ಅಳವಡಿಸಿಕೊಳ್ಳಬೇಕು ಅಂತ ನಾಗರಾಜ್ ಅವರು ಹೇಳಿದರು. ಮಾಲೂರು ತಾಲೂಕಿನ ಸಂತೆಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಮೈಲಾಂಡಹಳ್ಳಿ ಗ್ರಾಮದಲ್ಲಿ ದಾಸಶ್ರೇಷ್ಠ ಭಕ್ತ ಕನಕದಾಸರ 538ನೇ ಜಯಂತ್ಯೋತ್ಸವದ ಪ್ರಯುಕ್ತ ಕನಕದಾಸರ ಭಾವಚಿತ್ರಕ್ಕೆ ಪುಷ್ಪ ನಮನ ಸಲ್ಲಿಸಿ ಈ ಕಾರ್ಯಕ್ರಮವನ್ನು ಕುರಿತು ನಾಗರಾಜ್ ಮಾತನಾಡಿದರು. ದಾಸಶ್ರೇಷ್ಠ ಕನಕದಾಸರು ಅವರ ಕೀರ್ತನೆಗಳಿಂದ, ತತ್ವ ಪದಗಳಿಂದ ಸಮಾಜದ ಒಳಿತನ್ನ ಬಯಸಲು ಹಲವಾರು ರೀತಿಯ ಕಾರ್ಯಕ್ರಮಗಳನ್ನು ರೂಪಿಸಿಕೊಟ್ಟವರು. ಅವರ ಹಾದಿಯಲ್ಲಿ ಸನ್ಮಾರ್ಗದಲ್ಲಿ ನಡೆದು ನಾವು ಉತ್ತಮ ಜೀವನವನ್ನು ರೂಪಿಸಿಕೊಂಡು ಬದುಕಲು ದಾರಿ ಮಾಡಿಕೊಟ್ಟಿದ್ದಾರೆ. ಅವರ ಹಾದಿಯಲ್ಲಿ ನಾವೆಲ್ಲರೂ ನಡೆಯಬೇಕಾಗಿದೆ. ಅವರ ತತ್ವ ಸಿದ್ಧಾಂತಗಳನ್ನು ಸದಾ ನೆನಪಿನಲ್ಲಿಟ್ಟುಕೊಂಡು ಜೀವನ ಸಾಗಿಸಬೇಕು ಅಂತ ತಿಳಿಸಿದರು. ನಂತರ ಸಿದ್ದರಾಜು ಅವರು ಮಾತನಾಡಿ, ಭಕ್ತ ಕನಕದಾಸರ 538ನೇ ಜಯಂತ್ಯೋತ್ಸವವನ್ನು ನಮ್ಮ ಮೈಲಾಂಡಹಳ್ಳಿ ಗ್ರಾಮದಲ್ಲಿ ಅದ್ಧೂರಿಯಾಗಿ ಆಚರಣೆ ಮಾಡ್ತಾ ಇದ್ದು, ಬೆಳ್ಳಿಯ ಪಲ್ಲಕ್ಕಿಯ ಮೂಲಕ ಮಾಲೂರಿನ ಅರಳೇರಿ ಮುಖ್ಯ ರಸ್ತೆಯಲ್ಲಿ ಭವ್ಯವಾಗಿ ನಿರ್ಮಿಸಿರುವ ಕನಕ ಪ್ರತಿಮೆಗೆ ಮಾಲಾರ್ಪಣೆ ಮಾಡುತ್ತಾ ವಿಜೃಂಭಣೆಯಿಂದ ಜಯಂತಿಯನ್ನು ಆಚರಿಸ್ತಾ ಇದ್ದು, ಅವರ ಭಕ್ತಿ ಹಾಗೂ ಸಿದ್ಧಾಂತಗಳನ್ನು ಕುರಿತು ತಿರುಪತಿಯಲ್ಲಿ ಕನಕನ ಪ್ರತಿಮೆ ನಿರ್ಮಾಣ ಮಾಡಿರುವುದು ಶ್ಲಾಘನೀಯ. ನಾವೆಲ್ಲರೂ ಅವರ ಸನ್ಮಾರ್ಗದಲ್ಲಿ ನಡೆಯೋಣ ಅಂತ ಸಾರ್ವಜನಿಕ ಬಂಧುಗಳಿಗೆ ಅನ್ನ ಸಂತರ್ಪಣೆ ಮಾಡಿದರು. ಈ ಸಂದರ್ಭದಲ್ಲಿ ಮೈಲಾಂಡಹಳ್ಳಿ ಗ್ರಾಮದ ಕನಕ ಕುರುಬರು ಕುಲ್ ಬಾತ್ಯಪ್ಪ, ರಮೇಶ್, ಅಂಜಿನಪ್ಪ, ಜೈರಾಮ್, ರವಿ, ಮಂಜುನಾಥ್, ಮಲ್ಲೇಶ್, ಬೀರೇಶ್, ತ್ಯಾಗರಾಜ್, ಶಿವರಾಜ್, ಸಿದ್ದರಾಜ್, ಅಂಜನಪ್ಪ, ಲಕ್ಷ್ಮಣ್, ಕಾವ್ಯ ಮೆಡಿಕಲ್, ಕೃಷ್ಣಮೂರ್ತಿ, ಚಂದ್ರಪ್ಪ, ಶ್ರೀನಿವಾಸ, ವಿಶ್ವ, ಕೇಶವ, ಕೃಷ್ಣಪ್ಪ, ಮನು ಬಸಪ್ಪ, ವಸಂತಕುಮಾರ್, ಪ್ರಮೋದ್ ಕರಿಯಪ್ಪ, ಸುನೀಲ್, ನವೀನ, ಉಮೇಶ್, ಹರೀಶ್, ಶ್ರೀನಾಥ್, ಮಂಜುನಾಥ್ ಇನ್ನಿತರರು ಹಾಜರಿದ್ದರು.
ಏನಿವತ್ತು ನಮ್ಮ ಊರಿನ ಮೈಲಾಂಡಹಳ್ಳಿ ಗ್ರಾಮದಲ್ಲಿ ದಾಸ ಶ್ರೇಷ್ಠರಾದಂತಹ ಕನಕದಾಸರ 538ನೇ ಜನ್ಮ ದಿನೋತ್ಸವವನ್ನು ಹಮ್ಮಿಕೊಂಡಿದ್ದೇವೆ ನಾವು. ಈ ಕಾರ್ಯಕ್ರಮಕ್ಕೆ ನಮ್ಮೂರಿನ ಹಿರಿಯ ನಾಗರಿಕರು ಹಾಗೂ ಯುವಕ ಮಿತ್ರರು, ಅಣ್ಣ ತಮ್ಮಂದಿರು, ತುಂಬ ಅಭಿಮಾನಿಗಳು ತುಂಬ ಹೆಚ್ಚಿನ ಸಂಖ್ಯೆಯಿಂದ ಭಾಗವಹಿಸಿ ಈ ಒಂದು ಕಾರ್ಯಕ್ರಮವನ್ನು ಎಲ್ಲರೂ ತುಂಬ ವಿಜೃಂಭಣೆಯಿಂದ ಮಾಡಿಕೊಟ್ಟಿರ್ತಾರೆ. ನಾವು ಈ ಕನಕದಾಸರು ನಮ್ಮ ಜಗತ್ತಿಗೆ ಅನೇಕ ಅವರ ಕೀರ್ತಿ ಕೀರ್ತಿ ಕವನಗಳ ಮುಖಾಂತರ ಜನಗಳಿಗೆ ಒಂದು ಒಳ್ಳೆಯ ಸಂದೇಶವನ್ನು ಸಾರಿರ್ತಾರೆ. ಅವರ ಒಂದು ನಡೆದು ಬಂದ ಹಾದಿಯಲ್ಲಿ ನಾವೆಲ್ಲ ಒಂದು ಅವರ ಒಂದು ಕೀರ್ತಿ ಸಾಧನೆಗಳನ್ನು ನಾವು ನೆನಪಿನಲ್ಲಿಟ್ಟುಕೊಂಡು ಸದಾ ಸನ್ಮಾರ್ಗದಿಂದ ನಡೆದುಕೊಂಡು ಹೋಗಬೇಕಾಗಿ ನಮ್ಮೆಲ್ಲ ಯುವಕ ಮಿತ್ರರಲ್ಲಿ ಮನವಿ. ನಮಸ್ಕಾರ.
ಏನಮ್ಮ?
ನಮಸ್ಕಾರ. ಸೊ ಈ ದಿನ ಒಂದು ಬಹಳ ವಿಶೇಷವಾದ ದಿನ, ಕನಕನ ದಿನ ಆಗಿರೋದ್ರಿಂದ 538ನೇ ಒಂದು ಕನಕ ಜಯಂತ್ಯುತ್ಸವ ಮಾಡ್ತಾ ಇದ್ದೀವಿ. ಇದು ಬರೀ ಗ್ರಾಮ ಗ್ರಾಮಗಳಲ್ಲಿ ದೇಶದಂತ ಹರಡ್ತಾ ಇದೆ. ಇನ್ನೊಂದು ವಿಚಾರ ತಿಳಿಸೋಕೆ ಇಚ್ಛೆ ಪಡ್ತೀನಿ. ಈಗ TTD ತಿರುಪತಿಯಲ್ಲಿ ಕೂಡ ಕನಕನ ಸ್ಟ್ಯಾಚ್ಯೂ ಒಂದು ಓಪನ್ ಆಗ್ತಾ ಇದೆ. ರೀಸೆಂಟಾಗಿ ನಾನು ಒಂದು ಅಪ್ಡೇಟ್ ಮಾಡೋ ಅದೇ ಥರ ಪ್ರತಿ ಪ್ರತಿ ಗ್ರಾಮದಲ್ಲೂ ಪ್ರತಿ ನಗರದಲ್ಲೂ ಇದೇ ಥರ ಒಂದು ಕನಕದಾಸರದ್ದು ಒಂದು ಅವರ ಕೀರ್ತಿ ಸಾಧನೆಗಳು ಎಲ್ಲರಿಗೂ ತಿಳಿಸ್ಪಡಿಸಬೇಕಾಗಿ ಯುವ ಸೇನೆಗೆ ಮತ್ತು ಯುವ ಮುಖಂಡರಿಗೆ ನಾನು ಕೋರ ಬಯಸ್ತೀನಿ. ಹಾಗೂ ಇದೇ ದಿನ ವಿಶೇಷವಾಗಿ ನಮ್ಮ ಮಾಲೂರು ತಾಲೂಕಿನಲ್ಲಿ ಅರ್ಲೇರಿ ರೋಡ್ ರಸ್ತೆಯಲ್ಲಿ ಕನಕನ ಒಂದು ಪ್ರತಿಮೆ ಅನಾವರಣ ಆಗ್ತಾ ಇದೆ. ಆ ಸಲುವಾಗಿ ನಮ್ಮ ಮೈಲಂಡಳ್ಳಿ ಗ್ರಾಮದ ಹಾಲುಮತ ಕುಲಬಾಂಧವರು ಬೆಳ್ಳಿ ರಥದ ಮುಖಾಂತರ ಸೊ ಇಲ್ಲಿಂದ ನಾವು ಅಲ್ಲಿಗೆ ಚಾಲನೆ ಕೊಡೋದಕ್ಕೆ ಹೊರಡ್ತಾ ಇದ್ದೀವಿ. ಹಾಗೂ ನಮ್ಮ ಮೈಲಂಡಳ್ಳಿ ಗ್ರಾಮದಲ್ಲಿರುವ ಎಲ್ಲ ಕುಲಬಾಂಧವರು ಹಾಗೂ ಗ್ರಾಮಸ್ಥರು ಹಾಗೂ ಸುತ್ತಮುತ್ತಲಿನ ಸರ್ವರು ಬಂದು ಆಗಮಿಸಿ ಈ ಕನಕ ಜಯಂತಿಯನ್ನು ಬಹಳ ವಿಜೃಂಭಣೆಯಿಂದ ನೆರವೇರಿಸಿಕೊಟ್ಟಿದ್ದಾರೆ. ಎಲ್ಲರಿಗೂ ಧನ್ಯವಾದಗಳು. ಜೈ ಕನಕದಾಸ್.
538ನೇ ಕನಕದಾಸ ಜಯಂತ್ಯೋತ್ಸವವನ್ನು ಆಚರಣೆ ಮಾಡ್ತಾ ಇದ್ದೀರಿ. ಎಲ್ಲ ಜಾತಿ ಧರ್ಮದವ್ರಿಗೂ ಶುಭ ಕೋರ್ತೇನೆ. ಎಲ್ಲರಿಗೂ ಕನಕದಾಸ ಜಯಂತಿಯ ಶುಭಾಶಯಗಳು. ನಮಸ್ಕಾರ.
ಕನಕ ಜಯಂತಿ ಶುಭಾಶಯಗಳು ಎಲ್ಲರಿಗೂ. ಇವತ್ತಿನ ದಿನ ನಮ್ಮ ಮಾಲೂರಲ್ಲಿ ಇವತ್ತು ಕನಕನ ಆವರಣ ಒಂದು ಕೋರ್ಡಿನೇಷನ್ ಮಾಡ್ತಾರೆ. ಇಲ್ಲಿ ನಮ್ಮೂರ ಯುವಕರೆಲ್ಲ ಒಗ್ಗಟ್ಟಾಗಿ ಇವತ್ತು ನಮ್ಮೂರಲ್ಲಿ ಆಚರಣೆ ಮಾಡ್ಕೊಂಡು ಮಾಲೂರು ಹೋಗ್ತಾ ಇದ್ದೇವೆ.
ಪ್ರಮೋದ, ಹೋಗಲಿ.
ಮಾತಾಡಲೇ.